ಯಾರೇ ನೀನು ಸುಂದರ ಚೆಲುವೆ. ಬಸ್ಸು ಮುತ್ಯ ಎಲ್ಲಿ ಬರ್ತಾನ ಹೇಳು ಮತ್ತೆ.
ಬಾರೋ ಸಿದ್ದು ಗುದ್ದು.
ಅಪ್ಪ ಹೇಳು ಮತ್ತೆ.
ಏನಿಲ್ಲೋ ತಮ್ಮ.
ಮತ್ತೆ ನಿನಗೊಂದು ಮಾತು ಹೇಳ್ಬೇಕದ ಮತ್ತೆ.
ಏನೋ ಸಿದ್ದು ಗುದ್ದು, ನನ್ನ ಕಡೆ ಏನು ಮಾತೋ ಮಮ್ಮಣ್ಯ ನಿನ್ನು. ಹಲ್ಲು ಕಿಸಿ ಬೇಡ, ಹಲ್ಲು ಮ್ಯಾಗ ಹೊಡೆದಂದ್ರ ಚಡ್ಚಣದಾಗ ಹೋಗಿ ಬಿದ್ದಿ ಮಗನ.
ಇಲ್ಲ ಮುತ್ಯ, ಇಲ್ಲ ಮುತ್ಯ, ನಾ ಹ್ಯಾಂಗ್ ಹೇಳತ್ತೆ ನಗು ಬರತ್ತ ಮುತ್ಯ.
ಸರಿಯಾಗಿ ಹೇಳು. ಏನು ಹೇಳು, ಮೊದಲೇ ಮುದುಕಿ ತಾಪನಾಗ ನನಗ ನಿದ್ದೆ ಹತ್ತಲ್ಲೋ ಪುರುಸಾಲ್ಯಾ.
ಮುತ್ಯ, ಮುದುಕಿ ಕನಸ ಬಂದ.
ಮುದುಕಿ ನಿನ್ನ ಕನಸನಾಗ ಬತ್ತು?
ಹ್ಮ್, ಯಾವ ಯಾರ್ ದಿನ ಆಯ್ತು ಬಂದ ನೀನು?
ಎಂದ ಬತ್ತೋ, ಎಂದ ಬತ್ತದು?
ಯಾರ್ ದಿನ ಆಯ್ತು ಮುತ್ಯ, ಹೇಳ್ಬೇಕ್ ಹೇಳ್ಬೇಕ್ ಅಲ್ಲತ್ತಿದ. ನೀ ಏನ್ ತಾಪ್ ಮಾಡ್ಕೊತ ನಾನ್ ಈಗ ಹೇಳಿಲ್ಲ, ಸಮಾಧಾನ ಮಾಡ್ಕೋ.
ತಾರೋ ಕುಡುಗಲು ತಾರೋ.
ಏ ಮುತ್ಯ, ಏ ಮುತ್ಯ, ಮತ್ತೆ ಸಾಕು ಮತ್ತೆ, ಸಾಕಾಸ.
ಮುದುಕಿ ನನ್ನ ಬಿಟ್ಟು ಸಿದ್ದು ಗುದ್ದುನ ಕನಸನಾಗ ಹೊಂಟಾಳೋ.
ಎಲ್ಲ ಮುತ್ಯ, ಮುತ್ಯ ಎಲ್ಲ ಮುತ್ಯ, ಎಲ್ಲ ಮುತ್ಯ, ಎಲ್ಲಿ ಹೊಂಟಿ, ಎಲ್ಲಿ ಹೊಂಟಿ, ಎಲ್ಲಿ ಹೊಂಟಿ?
ತಾರೋಲೆ ತಾ ಕುಡುಗಲ ತಾರೋಲೆ, ಮುದುಕಿ ರುಂಡೆ ಕಡಿತಾವು ನಾವು ತಾ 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 ಮುದುಕಿ ರುಂಡೆ ತೆಗಿತಾ.
ಏ ಬ್ಯಾ ಬ್ಯಾಡ ಮತ್ತೆ, ಬ್ಯಾಡ ಮತ್ತೆ, ಬ್ಯಾಡ ಮತ್ತೆ, ಏ ಬ್ಯಾಡ ಮತ್ತೆ, ಏ ಮುತ್ಯ, ಮತ್ತೆ ಏ ಮತ್ತೆ, ಏ ಏ ಮುತ್ಯ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ಸಮಾಧಾನ, ಸಮ ಸಮ ಕೂರು, ತಾ ಕೂರು, ತಾ ಕೂರು ಮುತ್ಯ.
ಏನು ಸಮಾಧಾನ ಮಾಡ್ಕೊಳ್ಳಿ ಓಲೆ, ಮೊದಲೇ ತಾಪ ತಡ್ಕೊಳ್ಳೋದಾಗಲ್ದು.
ಏ ಸಮಾಧಾನ ಮುತ್ಯ, ತಾ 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 ಮುತ್ಯ, ತಾ ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ಈ ಸಮಾಧಾನ ಮಾಡ್ಕೋ.
ಹಾ
ಅದಕ್ಕೆಲ್ಲ ಹೇಳಲ್ಲ ಮುತ್ಯ, ಯಾರ್ದೇ ಆಗಿ ಮುದುಕಿ ಕನಸಿಗೆ ಬಂದದ, ಅದಕ್ಕ ಹೇಳಿಲ್ಲ ತಾ ಮಾಡ್ಕೋತ ಅಂತ ಹೇಳಿ ಸಮಾಧಾನ ಮಾಡ್ಕೋ
ಮುದುಕಿ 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 ಬಹಳ ಮೆಂಡಿತ್ತೋಲೆ ವಯಸ್ಸದಾಗ.
ಮುತ್ಯ. ಮುದುಕಿ ಬಹಳ ಇರ್ಲಿ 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 ಮುತ್ಯ. ಮುತ್ಯ, ಮುದುಕಿ ನಿಂಗ ಅವು ಬಹಳ ಪ್ರೀತಿ ಮಾಡ್ತಾರ ಮತ್ತೆ, ಖರೆ ಸುಳ್ಳ?
ನಮ್ಮಂಗ ನೀವೇನು ಕಿಸಿತಿರೋ ಮುಮ್ಮನಿರ?
ಹೌದ್ ಹೌದು ಮುತ್ಯ, ಹೌದು.
ವಯಸ್ಸದಾಗ ಜಾಡಿಸಿ ನೆಲಕ್ಕೆ ಒದ್ರ ಬೈನ ಗಿಡ ಕಿತ್ತು ಬಿದ್ದವ್ರು ಓಲೆ ಅವಾಗ.
ಯಪ್ಪೋ, ಹೌದು ಮತ್ತೆ, ಹೌದು. ಅಂದಾಗ ಗಟ್ಟಿದ್ದು ಮತ್ತೆ, ಏನಾದ್ರೂ ಮುದುಕಿನ ಅಂತ ಏನ್ ಎಷ್ಟು ಉರಿ ಓ ಮುತ್ಯ.
ಹ್ಮ್ ಮುದುಕಿ ನೆನಪು ತೆಗಿಬ್ಯಾಡ ನಾನು.
ಅಯ್ಯಪ್ಪೋ ಮುತ್ಯ, ನನಗೊಂದ್ ತರಕಿ ಬರುತ್ತ ಮತ್ತೆ ಮಾತಾ.
ಒಂದು ತರ ಆತದು.
ಮತ್ತೆ ಈಗ ಹೆಂಗಿದೆ ಮತ್ತೆ, ವಯಸ್ಸನ್ನ ಹೆಂಗೈತಿ ಓ ಮುತ್ಯ?
ವಯಸ್ಸನಾಗ ಮುದುಕಿಗೆ ಕೇಳದಿತ್ತು ಮಮ್ಮಣ್ಯ, ನನಗೇನ ಕೇಳತ್ತೋಲೆ.
ಅಯ್ಯಪ್ಪ, ಏ ಬ್ಯಾಡ ಬ್ಯಾಡ ಮತ್ತೆ, ಬ್ಯಾಡ.
ಜಾಡಿಸಿ ಒದ್ದಂದ್ರ ರೇವತಗಾವ ಚಿಕ್ಕ ಹೋತಿ ಮಗನ.
ಏ ಮುತ್ಯ, ಇಲ್ಲ ಮುತ್ಯ, ಬ್ಯಾಡ ಮುತ್ಯ, ಬ್ಯಾಡ.
ಹ್ಮ್.
ಸಮಾಧಾನ ಮುತ್ಯ, ಸಮಾಧಾನ, ಸಮಾಧಾನ ಮುತ್ಯ.
ಹ್ಮ್.
ಮತ್ತೆ ಆಯಿ ಹಸರ್ ಸೀರೆ ಮುತ್ಯ, ಆಯಿ ಹಸರ್ ಸೀರೆ ಉಟ್ಕೊಂಡ್ ಬಂದಿತ್ತು ಮುತ್ಯ.
ಹ್ಮ್. ಮುದುಕಿ ಹಸಿರು ಸೀರೆ ಉಟ್ಕೊಂಡು ಬಂದಿತ್ತು.
ಬಾಗಲ್ದಾಗ ನಿಂತಿತ್ತು.
ವರ್ಷಾನ್ಯಾಂದು ಹಸಿರು ಸೀರೆ ಉಟ್ಟುದು ನೋಡಿ ಬಹಳ ದಿನ ಆಗಿತ್ತು ಲೇ ನನಗ ತಮ್ಮ ಸಿದ್ದು ಗುದ್ದು.
ಏನ್ ಮಾಡ್ಲಿ ಮುತ್ಯ, ನಾ ಬಾಗಲದಾಗ ಮಕ್ಕೊಂದಿದ, ಮುದುಕಿ ಏನದ ಒಳಗ್ ಪರ್ಸಲ್ದಾಗ ಇತ್ತು, ಕನಸ್ನಾಗ ಬತ್ ನನಗದು.
ಮುದುಕಿಗೆ ಒದಿಬೇಕಿಲ್ಲ, ಚಿತ್ತಾಗಿ ಹೊರಗ ಮುದುಕನ ಬಲಿ ಬೀಳಂಗ ನಾ ಹೊರಗ ಕಟ್ಟಿಗೆ ಮ್ಯಾಗ ಮಕ್ಕೊಂದಿದ್ದಲ್ಲೋಲೇ.
ಆ ಮತ್ತೆ ಖರೆ ಖರೆ ಏ ಮತ್ತೆ ಏ ಏ ಮತ್ತೆ ಸಾವ್ಕಾಶ ಸಾವ್ಕಾಶ ಮತ್ತೆ ಅದು ಕನಸನಾಗ ಮುತ್ಯ, ಸೀರಿಯಸ್ ಬಂದಿಲ್ಲ.
ನನ್ನ ಕಡೆ ಕಳಸಲಿಕ್ಕ ಬರಲ್ಲ. ಕನಸನಾಗೆ ಓ ಇಪ್ಪತ್ತು ವರ್ಷ ಆಯ್ತು ಕನಸು ಕಾಣಲಕತ್ತಿದ.
ಇರ್ಲಿ ಮತ್ತೆ, ಸಮಾಧಾನ ಮಾಡ್ಕೊ.
ಮುದುಕಿ ಕಡೆ ಹೋತ ತಾರೋಲೆ, ಚಸ್ಮಾ ತಾರೋ ಸಿದ್ದು.
ಹಿಡಿ ಮತ್ತೆ ಹಿಡಿ.
ತಾ. ಏ ಅರ್ಜುನ, ಚಾಲು ಮಾಡೋ ಗಾಡಿ, ಗಂಡಗಚ್ಚಿ ಅಲ್ಲ ಬರೋ.
ಯಪ್ಪ, ಈ ಮು- ಈ ಮುದುಕಿ ಈಗ ಹಿಂಗದ, ವಯಸ್ಸನ ಹಂಗದು ಮುದುಕಿದು.
ಆ, ಗಂಡಗಚ್ಚಿ ಒಂದ ಕಳೀತು ಸಿಗಲ್ಲ.
ಯಾಕೆ?